ಅದ ರೀ, ಟಿವ್ಯಾಗ ಇದು ಮಾಡಿ ಇದು ಬಿಟ್ಟು ಕೇಸಿ ಅವ ಪಿರ್ತಿ ಮಾಡಿದ್ಯಾ, ಅದು ಮಾಡಿದ್ಯಾ, ಇದು ಮಾಡಿದ್ಯಾ ಅಂತಂದು ಅವ್ನಿಗೆ ಟಿಕ್ಮೆಂಟ್ ಅದು ಎಲ್ಲ ಕೊಡ್ಸಕ್ಕೆ ಕುಂತಾರ. ನಮ್ಮ ಅದಕ್ಕೆ ನ್ಯಾಯ ಇಷ್ಟು ಮಂದಿ ನಿಂತ್ರೆ ನ್ಯಾಯ ಕೊಡಿಸ್ತಾರಿಲ್ಲ, ಅವ್ನಿಗೆ ಮತ್ತೂ ಏಕ್ದಮ್ ಇದನ್ನ ಮಾಡಾಕ್ತಾರ, ಅವ್ನ ಆರಾಮ್ ಮಾಡಕ್ಕೆ ಕುಂತಾರ. ನಾ ಏನು ಮಾಡಬೇಕು ಹಿಂಗಾದ್ರೆ? ಇಷ್ಟು ಮಂದಿ ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಎಲ್ಲರೂ ನಮ್ಮ ಸಲುವಾಗಿ ನಿಂತಾರ ಅಂತ ಅಂದ್ಕೇಸಿ ಬಡ ಬಡ ಹೋಗಿ ಒಂದು ಇಷ್ಟು ಇತ್ತು ರೀ ಅದು ಪಿನಾಲ್. ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ರೀ. ಭಾಳ ಬೇಜಾರು ಮಾಡ್ಕೊಂಡಾಳ್ರಿ, ತಲೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಂಗೆ ಮಾಡ್ಕೊಂಬಿಟ್ಟಾಳ್ರಿ ಆಕಿ. ನಿನ್ನೆ ಮುಂಜಾಲಿಂದ ಅನ್ಕ ಪೂರ ರೀ, ನಿನ್ನೆ ಮುಂಜಾಲಿಂದ ಅನ್ಕ ಬರೀ ಚಕ್ರ ಬಂದು ಬೀಳುದು, ಬರೀ ಚಕ್ರ ಬಂದು ಬೀಳುದು.
ಅಂದ್ರೆ ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗುದಿಲ್ಲ ಅಂತೇಳಿ ನಿನ್ನೆ ಹಿಂಗೆ ಮಾಡಿದ್ಲ.
ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋದಿಲ್ಲ, ಈ ಅವನಿಗೆ ಟೇಕ್ಮೆಂಟ್ ಭಾಳ ಕೊಡಕ್ಕೆ ಕುಂತಾರ, ಅವನಿಗೆ ಆರಾಮ್ ಮಾಡ್ತಾರೆ. ನಾವು ಹೆಂಗೆ ಮಾಡಬೇಕು, ನಾವು ಹೆಂಗಿಲ್ಲ, ನಾವು ನಿಂತು ಇಷ್ಟೆಲ್ಲರೂ ಓಡಾಡಿದ್ರು ಇವ್ರಿಗೆ ಇಷ್ಟಾದ್ರೂ ಗೊತ್ತಾಗೋಲ್ದಲ್ಲ, ಮತ್ತೆ ಅವ್ನಿಗೆ ಟೇಕ್ಮೆಂಟ್ ಕೊಡಕ್ಕೆ ಕುಂತಾರಲ್ಲ ಅಂತಂದು ಇದಕ್ಕೆ ಸ್ವಲ್ಪ ತಲೆ ಮೆಂಟಲ್ ಮಾಡ್ಕೊಂಡಂಗೆ ಮಾಡ್ಕೊಂಡಾಳ್ರಿ. ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲ ರೀ.
ಈಗ ಹೆಂಗದಾಳ ಯಶೋಧ? ಹೆಂಗದಾಳ ಈಗ?
ಆರಾಮದಾಳ್ರಿ, ಆರಾಮ.
ಆರಾಮದಾಳ.
ಹೋಗಿದ್ದೆ ಮಾತಾಡ್ಸಕ್?
ಹೋಗ್ಯಾಳ್ರಿ, ಅವ್ರ ಅಕ್ಕ ಹೋಗ್ಯಾಳ, ನಾನು ಫೋನ್ ಹಚ್ಚಿದ್ದೆ.
ನ್ಯಾಯ ಸಿಗ್ಬೇಕಾ?
ನ್ಯಾಯ ಸಿಗ್ಬೇಕ್ರಿ, ಅವನು ಮುಗಿಸೇ ಬಿಡ್ಬೇಕ್ರಿ ಅವನ. ಅದ ಒಂದರಿ ಆಕಿನ ತಲೆಗೆ ಇಟ್ಕೊಂಡಿದ್ದು, ನನ್ನ ತಲೆಗೆ ಇಟ್ಕೊಂಡಿದ್ದು ಅದು ಒಂದರಿ, ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ ರೀ. ನಮಗಾಗಿದ್ದ ನಮಗಾದಂಗೆ ಮತ್ತೊಬ್ರಿಗೆ ಆಗ್ಬಾರ್ದು ರೀ. ಇದಕ್ಕೆ ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಮುಂದೆ ಓಡೋದು ನನಗೆ ಆಗೋದಿಲ್ಲ ರೀ.
ಈಗ ಒಬ್ಬ ಮೊಮ್ಮಗನ ಕಳ್ಕೊಂಡು ಮತ್ತೊಬ್ಬ ಮೊಮ್ಮಗಳಿಗೆ ಮಾಡ್ಕೊಳಕ್ ಹೋದ್ಲಲ್ಲ.
ಹ್ಞೂ ಮಾಡ್ಕೋಕೆ ಹೋದ್ರಿ ಅದು ಆ ಮೊಮ್ಮಗಳು ಕಳ್ಕೊಂಡಿನಂತ ಇಷ್ಟು ನಿಂತಿರಲ್ರಿ, ಆಕಿಗೆ ತಿಳಿದಿಲ್ಲ ಏನು ಮಾಡ್ಬೇಕು, ತಲೆ ಇದೈತ್ರಿ, ಏನು ಮಾಡ್ಬೇಕು ತಿಳಿದಿಲ್ಲ ಆಕಿಗೆ, ತಿಳಿಯಂಗಿಲ್ಲ ರೀ.
ಆ ಹುಡುಗಿ ಯಶೋದ ಮಾತಾಡ್ತಾವಲ್ಲ.
ಹಾ ಹಲೋ, ಇಲ್ಲಿ ಮಾತಾಡುವ.
ಎಲ್ಲಿ?
ಹಾಂ ಕೊಡಿರಿ.
ಹಾ ನಾ ಶಿವ ಮಾತಾಡ್ದೆ.
ಹ್ಞೂ ಹೇಳಪ್ಪ.
ನೀ ಅಳುದು ಇಳುದು ಮಾಡಕ್ ಹೋಗ್ಬೇಡ ಮೀಡಿಯಾ ಗಿಡಿಯಾ ಮುಂದೆ ಕೇಳ್ತಾ.
ಶಿವಣ್ಣ
ಹಲೋ ಅಮ್ಮ,
ಹಾಂ ಹೇಳ.
ಜೋರು ಮಾತಾಡು, ಜೋರು.
ಊಟ ಮಾಡಿದಿ?
ಹಾಂ ಮಾಡಿದೆ ಊಟ,
ಎದಕ್ ಅಳಾತೆ?
ಎಲ್ಲ ಹಾಳಾಕೊಂತೀವಿ.
ನಾ ಆರಾಮದೇನಿ, ಏನು ಟೆನ್ಷನ್ ತಗೋಬೇಡ, ಇಲ್ಲ ಆರಾಮದೇನಿ.
ಈಗ ಮತ್ತೆ ಕರ್ಕೊಂಬರ ಕಳ್ಸೋದಿಲ್ಲ ಅಂತ.
ಕರ್ಕೊಂಬ ರಿಕ್ಷಾ ಮಾಡಕ್ಕೆ ಕರ್ಕೊಂಬ.
ಅದ ಕೇಳ್ತೇನೆ ಅಂದನ್ ಮಾಮ. ಈಗ ಅವ್ರು ಇನ್ನೊಬ್ರು ಸಾಹೇಬ್ರಿಗೆ ಕೇಳ್ಬೇಕಂತ.
ಹಾಂ
ಸಂಜೋಕ ಬಂದಾರ, ಜ್ಯೋತಿಕ ಸಂಜೋಕ ಬಂದಾರ.
ಹಾಂ
ಯಾರ್ ಬಂದಾರ ಮನೀಗ?
ಎಲ್ಲರೂ ಬಂದಾರ, ಟಿವಿಲಿ ಅಂದರು
ಎಲ್ಲ ಮೀಡಿಯಾದವ್ರು ಅದಾರು, ಇಲ್ಲೇ ಅದಾರ ಎಲ್ಲ ಮನೆ ಕಡೆನು.
ಎಲ್ಲರೂ ಬಂದಾರ, ಎಲ್ಲರೂ ಇಲ್ಲೇ ಅದಾರ ಮನೆ ಕಡೆ.
ಏನು ಆರಾಮದಿ ಇಲ್ಲೋ
ಅದನ್ನ ವಿಚಾರ ಮಾಡತ್ತಾರ.
ನೀ
ಅದನ್ನು ಹೇಳು.
ನೀ ಮೊದ್ಲು ಆರಾಮಿದ್ದಿದ್ದು ಹೇಳು, ಇಲ್ಲಿ ಕಾಕ
ಮಾತಾಡೋದು ಕೇಳಾತಾರ.
ನೀ ಮಾತಾಡೋದು ಕೇಳತ್ತಾರ.
ಮಾತಾಡ್ತಾನೆ ನೋಡು.
ಇಲ್ಲಿ ನೀವು ಮಾತಾಡೋದು ಕೇಳ, ರೆಕಾರ್ಡ್ ಆಗ್ತದೆ ಎಲ್ಲನೂ. ಅವ್ರಿಗೆ ಕೇಳ, ಆರಾಮದಾರೋ ಇಲ್ಲ ಕೇಳಾಕತ್ತಾರ, ಅದನ್ನು ಹೇಳ.
ಇದು ಮೈಕ್ ಇಡು,
ಆರಾಮದೇನ್ರಿ ನಾ.
ಹಾಂ.
ನಂಗೇನಾಗಿಲ್ಲ, ಆರಾಮದೇನಿ.
ಮೈಕ್ ಮುಂದೆ.
ಹಾಂ.
ಅಲ್ಲ, ಆ ಕಡೆ ಆ ಕಡೆ. ಹಾ ಹಾ ಹಾ.
ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ.
ಹ್ಞೂ, ಹೇಳು.
ಯಶೋದ, ಜೋರಾಗಿ ಆರಾಮದೇನಂತ ಅವ್ರಿಗೆ.
ಯಶೋಧ ಜೋರಾಗಿ ಕೇಳ, ನೀ ಹೆಂಗದೀಮ್ಮ?
ಜೋರಾಗಿ ಹೇಳುವ, ಆರಾಮದೇ ಇಲ್ಲ?
ನಮ್ಮ
ಆರಾಮದೇನ್ ಅಂಕಲ್, ನಂಗೆ ಏನೂ ಆಗಿಲ್ಲ, ಸ್ವಲ್ಪ ವೀಕ್ ಆಗ್ಯದ ಅಂತ ಅಷ್ಟ ಬಾಟ್ಲಿ ಹಚ್ಚಾರ್ರಿ.
ಹಾಂ, ಈಗ
ಆರಾಮದೇನ್ರಿ.
ಏನಂತಾರ ಡಾಕ್ಟ್ರ್? ಏನಂತಾರಮ್ಮ?
ಡಿಸ್ಚಾರ್ಜ್ ಮಾಡ್ತೇನಂದಾರ್ರಿ.
ಯಾವಾಗ ಮಾಡ್ತಾರಂತೆ?
ನಾಳೆ ಮಾಡ್ತೇನಂದಾರ್ರಿ ಅವ್ರ.
ಹಾಂ,
ಈಗ ಶಿವಮಮ್ಮ ಕೇಳ್ತಾನಂತ್ರಿ ಅವ್ರೇನ, ಈಗ ನೀವ್ ಏನ್ರ ಕರ್ಕೊಂಡ್ ಹೋಗಿದ್ರ ಒಂದ್ ಇದು ಬರ್ದ್ ಕೊಡ್ರಿ, ಮಾಡ್ತೇವಿ ಡಿಸ್ಚಾರ್ಜ್ ಅಂತಂದ್.
ಆಯ್ತು, ನೀ ಆರಾಮದಿ ಅಂದ್ರೆ ಬರ್ದು ಕೊಡಕ್ಕೆ ನಡೀತೈತೆ.
ಹಾಂ.
ನಾ ಆರಾಮದೇನ್ರಿ ಅಂಕಲ್, ನಮ್ ಕರ್ಕೊಂಡ್ ಹೋಗನ್ರಿ ಅಷ್ಟ.
ನೀನು ಕರ್ಕೊಂಡು ಹೋಗ್ಬೇಕಾ?
ಹಾ.
ಸರಿ, ನೀ ಆರಾಮದಿ ಅದಲ್ಲ?
ಹಾ, ಆರಾಮದೇನ್ರಿ.
ಆಯ್ತು, ಡಾಕ್ಟ್ರಿಗೆ ಹೇಳಿ ನೀನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರಕ್ಕೆ ಹೇಳ್ತೀನಿ.
ನೀವ ಡಾಕ್ಟ್ರಿಗ್ ಫೋನ್ ಹಚ್ರಿ ಅಂಕಲ್.
ನಾ ಹಚ್ತೇನೆ, ನಾ ಹಚ್ಚಿ ಮಾತಾಡ್ತೀನಿ. ಅಮ್ಮ, ನೀ ಗಟ್ಟಿಗಿರ.
ಹಾ. ಹಾ ರೀ.
ಹಾಂ, ನಾಷ್ಟ ಮಾಡಿಲ್ಲ?
ಏನು ಕೊಟ್ಟಿಲ್ರಿ ಅವ್ರ, ನಾಷ್ಟಾ ಗಿಷ್ಟ ನೀರು ಕುಡಿಯಾಕ್ ಕೊಡವಲ್ರಿ.
ನೀರು ಕುಡಿಯಾಕ ಕೊಡೋಲ್ರು, ನಾಷ್ಟಾನು ಕೊಡೋಲ್ರನೇ?
ಇಲ್ಲ ರೀ, ಏನು ಇಲ್ಲ. ಸುಮ್ ಸುಮ್ನ ಬಂದ್ ಬಾಟ್ಲಿ ಅವ್ ಹಚ್ಚಿ ಇದು ಚೂಜಿ ಕೊಡತಾರ.
ಅಯ್ಯೋ ಶಿವ, ಗ್ಲುಕೋಸ್ ಬಾಟ್ಲಿ ಹಚ್ಚಾರನೇ?
ಹಾ, ನಿನ್ನಿಲಿಂದ 7 ಬಾಟ್ಲಿ ಅದು ರೀ.
ಹೌದಾ?
ಹಾ.
ರಾತ್ರಿ ಏನಾರ ಕೊಟ್ಟಿದ್ರಿಲ್ಲ?
ಏನು ಇಲ್ಲ ಅಂಕಲ್, ನಿನ್ನಿಲಿಂದ ಉಪವಾಸ ಅದೇನ್ರಿ.
ಹಾಂ, ಆಗ್ಲಿಮ್ಮ. ಈಗ ಅರವಿಂದ್ ಬೆಲ್ಲದ್ ಸರ್ ಬರತ್ತಾರ ಇಲ್ಲೇ ಮಧ್ಯಾಹ್ನ.
ಹಾಂ.